ಸಮಸ್ಯೆ ಆಗಿರುತ್ತೆ. ಒಂಬತ್ತು ವಿಶ್ವವಿದ್ಯಾಲಯಗಳನ್ನ ಮುಚ್ಚೋದಕ್ಕೆ ಈಗ ಸಾಕಷ್ಟು ಪ್ರತಿಭಟನೆಗಳು ನಡೀತಾ ಇದೆ.
ನೀವು
ಮಂಡ್ಯದಲ್ಲೂ ಕೂಡ ನಡೀತಾ ಇದೆ ಸರ್ ಪ್ರತಿಭಟನೆ.
ನೋಡಿಯಪ್ಪ, ಯಾವ ಯೂನಿವರ್ಸಿಟಿಲೂ ನಾವೇನು ಮುಚ್ಚಕ್ ಪ್ರಸ್ತಾವನೆ ಇಲ್ಲ. ಅಲ್ಲಿ ಬಿಜೆಪಿ ಗೌರ್ಮೆಂಟ್ ಇದ್ದಾಗ ಬರೀ ಎರಡೆರಡು ಕೋಟಿ ರೂಪಾಯಿ ದುಡ್ಡಿಟ್ಬಿಟ್ಟು ಯೂನಿವರ್ಸಿಟಿ ಮಾಡ್ಲಿಕ್ಕೆ ಆಗುದಿಲ್ಲ. ಯೂನಿವರ್ಸಿಟಿ ಮಾಡ್ಬೇಕಾದ್ರೆ ನೂರಾರು ಎಕರೆ, ಇಲ್ಲಿ ಹೆಂಗೆ ಹಿಂದೆ ಬೆಂಗಳೂರು ಯೂನಿವರ್ಸಿಟಿ ಮಾಡ್ಬೇಕಾದ್ರೆ ಮುನ್ನೂರ್ ನಾನ್ನೂರು ಎಕರೆ ಇಟ್ಟು ಸಾವಿರದ ಇನ್ನೂರು ಎಕರೆ ಇಟ್ಟು ಮಾಡಿದ್ರು. ಆ ರೀತಿ ಒಂದು ಅರ್ಧಾರು ಇಡ್ಬೇಕು. ಸುಮ್ನೆ ಏನೋ ಹೆಸರಿಗೋಸ್ಕರ ಅಂತ ಯೂನಿವರ್ಸಿಟಿ ಇಟ್ರು. ನಮ್ಮ ಹತ್ರ ಅನೇಕ ವಿದ್ಯಾರ್ಥಿಗಳು ಮಂಡ್ಯ ಇರ್ಬೋದು, ಕೊಡಗಿರ್ಬೋದು, ಬೇರೆ ಬೇರೆ ಕಡೆ ಎಲ್ಲ. ನಾವು ಮೈಸೂರು ಯೂನಿವರ್ಸಿಟಿಲಿ, ಚಾಮರಾಜನಗರದಲ್ಲೆಲ್ಲ ಕೂಡ ನಾವು ಮೈಸೂರು ಯೂನಿವರ್ಸಿಟಿಲಿ ಹೆಸರು ಇರಬೇಕು. ಡಾಕ್ಟರ್ ರಾಧಾಕೃಷ್ಣ ಅಂತ ಅವರು ಅಲ್ಲಿಂದ ಯೂನಿವರ್ಸಿಟಿಯಿಂದ ಹೋಗಿರೋಂಥವ್ರು, ಕೋ ಕುವೆಂಪು ಅವರು ವೈಸ್ ಚಾನ್ಸಲರ್ ಆಗಿದ್ದವರು. ನಾವು ಮೈಸೂರು ಯೂನಿವರ್ಸಿಟಿ ಹೆಸರು ಅಂತಂದ್ರೆ ನಮ್ಗೊಂದು ಬಹಳ ಗೌರವ ಇರ್ತದೆ. ಆ ದೃಷ್ಟಿಯಿಂದ ಸ್ಟೂಡೆಂಟ್ಸು ಸುಮಾರು ಸಾವಿರಾರು ಜನ ನಮ್ಗೆ ಅಪೀಲ್ ಮಾಡಿದ್ದಾರೆ, ಪತ್ರ ಬರೆದಿದ್ದಾರೆ ಆ ಗೌರವನ ಮಾಡಲಿಕ್ಕೆ. ಯಾರು ಮ್ಯಾನೇಜ್ಮೆಂಟ್ ಸ್ಟಾಫ್ ಕೂಡ ಯಾರು ಕೂಡ ನಮ್ಮ ಸೀನಿಯಾರಿಟಿ ಹೋಗ್ತದೆ ಅಂತ ಯಾರು ಮುಂದಕ್ಕೆ ಹೋಗ್ಲಿಕ್ಕೆ ಯಾರು ಮುಂದಕ್ಕೆ ಬರ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ಒಂದು ಸಮಿತಿಯನ್ನ ರಚನೆ ಆಗಿತ್ತು. ಆ ಸಮಿತಿಯವರು ಒಂದು ವರದಿ ವರದಿ ಕೊಟ್ಟು ವರದಿ ಕೊಟ್ಟಿದ್ದಾರೆ. ಆ ವರದಿ ಆಧರಿಸಿ ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ ಆಯಿತು. ಆ ಕ್ಯಾಬಿನೆಟ್ ಸಬ್ ಕಮಿಟಿಲಿ ನಾನು ಅನೇಕರ ಹತ್ರ ಎಲ್ಲ ಮಾತಾಡಿದ್ದೀನಿ. ಕೆಲವರು ರಾಜಕೀಯದ ಪ್ರೇರಿತವಾಗಿ ಸ್ವಲ್ಪ ಸ್ಟ್ರೈಕು ಗಲಾಟೆ ಮಾಡ್ಬೋದಷ್ಟೇ. ಫಸ್ಟ್ ನಮ್ಗೆ ಮಕ್ಕಳ ವಿದ್ಯಾಭ್ಯಾಸ, ಯಾವ ಯೂನಿವರ್ಸಿಟಿನೂ ಮುಚ್ಚಕ್ ಆಗಲ್ಲ, ಯಾವ ಇದು, ಬಟ್ ಯಾವ ಅಫಿಲಿಯೇಷನ್ ಇಟ್ಕೊಳ್ಬೇಕು, ಯಾರ ಹೆಸರು ಇಟ್ಕೊಳ್ಬೇಕು ಅಂತೇಳಿ. ನಾನು ಒಂದೊಂದು ಹತ್ತತ್ತು ಕಾಲೇಜು, ಇಪ್ಪತ್ತು ಕಾಲೇಜು, ಮೂವತ್ತು ಕಾಲೇಜ್ಗೆಲ್ಲ ಒಂದೊಂದು ಯೂನಿವರ್ಸಿಟಿ ಮಾಡಕ್ ಆಗಲ್ಲ. ಬರೀ ಒಂದು ವೈಸ್ ಚಾನ್ಸಲರ್ ಕುರ್ಚಿಗೆ, ಒಂದು ರಿಜಿಸ್ಟ್ರಾರ್ ಕುರ್ಚಿಗೋಸ್ಕರ ಯೂನಿವರ್ಸಿಟಿ ಮಾಡಕ್ಕಾಗಲ್ಲ. ಹಿಂದೆ ಅದು ನಡೆದಿತ್ತು. ಸೊ ಆ ದೃಷ್ಟಿಯಿಂದ ಸರಿ ಇಲ್ಲ ಅಂತೇಳಿ ಈಗ ಬೆಂಗಳೂರಲ್ಲೇ ಮಹಾರಾಣೀಸ್ ಕಾಲೇಜ್ ಒಂದಕ್ಕೆ ಯೂನಿವರ್ಸಿಟಿ, ಉತ್ತಮ ಯೂನಿವರ್ಸಿಟಿ ಅಂತ ಗ್ಯಾಸ್ ಕಾಲೇಜ್ ಅಂತ ನಾವು ಕರಿತಿದ್ದೋ. ಗ್ಯಾಸ್ ಅಂದ್ರೆ Government Arts and Science College ಅಂತ ಕರಿತಿದ್ದೋ. ಅದಕ್ಕೆ ಒಂದು ಯೂನಿವರ್ಸಿಟಿ. ಹಂಗೆಲ್ಲ ಮಾಡಕ್ಕಾಗಲ್ಲ. ಅದೆಲ್ಲ ಬೆಂಗಳೂರು ಯೂನಿವರ್ಸಿಟಿಯ ಒಂದು ದೊಡ್ಡ ಒಂದು ಭಾಗ. ಇದು ನಮ್ ಕನಕಪುರದವರು ಕೂಡ ಇಲ್ಲಿ ಬಂದು ನಾವೇ ಒಂದು ಯೂನಿವರ್ಸಿಟಿ ಮಾಡ್ತೀವಿ ಅಂತ ಹೇಳಕ್ಕಾಗ್ತದ? ನಾವೆಲ್ಲ ಬೆಂಗಳೂರು ಯೂನಿವರ್ಸಿಟಿಯವರು, ಬೆಂಗಳೂರು ಜಿಲ್ಲೆಯವರು. ಸೊ ಬೆಂಗಳೂರಿನ ಸ್ವಾಭಿಮಾನನ ಯಾರು ಕಳ್ಕೊಳಕ್ ಹೋಗುದಿಲ್ಲ. ಹಾಗೆ ಮೈಸೂರು ಸ್ವಾಭಿಮಾನ ಕೂಡ ಯಾರು ಕಳ್ಕೊಳಕ್ ಹೋಗುದಿಲ್ಲ. ಸೊ ಆ ದೃಷ್ಟಿಯಿಂದ ಕೆಲವು ಪ್ರಪೋಸಲ್ನ ನಾವು ಗೌರ್ಮೆಂಟ್ಗೆ ಸಲ್ಲಿಸಿದೀವಿ. ನೋಡೋಣ, ಇನ್ನ ಚರ್ಚೆ ಮಾಡ್ತೀವಿ. ಇನ್ನ ಏನ್ ಫೈನಲ್ ಇನ್ನು ಆಗಿಲ್ಲ, ಇನ್ನ ಏನ್ ಫೈನಲ್ ಆಗಿಲ್ಲ. ಸ್ಟ್ರೈಕ್ ಮಾಡೋರೆಲ್ಲ ಮಾಡ್ತಾ ಇರ್ತಾರೆ.
ಹಂತ ಹಂತದಲ್ಲಿ
ದುಡ್ಡು ದುಡ್ಡು ಎಷ್ಟು ಕೊಟ್ಟಿದ್ದಾರೆ ಅಂತ ಹೇಳ್ಬೇಕಲ್ಲ. ಮಾಡೋದಂತ ಯೂನಿವರ್ಸಿಟಿ ಮಾಡ್ತೀನಿ ಅಂತಂದವರು ಬರೀ ಎರಡು ಕೋಟಿ ರೂಪಾಯಿ ದುಡ್ಡು ಇಟ್ಟರೆ ಯೂನಿವರ್ಸಿಟಿ ಆಯ್ತದ? ಕುರ್ಚಿ, ಟೇಬಲ್ಲು ಆ ಅದಕ್ಕೂ ಆಗಿಲ್ಲ.
ಬಿಡುಗಡೆ ಆಗಿಲ್ಲ.
ಮಂತ್ರಿಗಳು ಹೇಳ್ತಾರ ಎರಡು ಕೋಟಿನೂ ಬಿಡುಗಡೆ ಆಗಿಲ್ಲ, ಅದೇ ಹೆಂಗೆ ಬೋರ್ಡ್ ಹಾಕೊಂಡ್ಬಿಡಕ್ಕಾಗ್ತದೆ? ಸೊ ದುಡ್ಡೆಲ್ಲ ಸೆಂಟ್ರಲ್ ಗೌರ್ಮೆಂಟ್ ಇಂದ ಒಂದಷ್ಟು ದುಡ್ಡು ಗಿಟ್ಟು ತಂದು ಕೊಟ್ರೆ, ಒಂದ್ ನೂರಾರು ಕೋಟಿ ಕೊಟ್ರೆ ಜಾಗ ಎಲ್ಲ ಖರೀದಿ ಮಾಡ್ಬಿಟ್ಟು ಆಮೇಲೆ ಯೋಚನೆ ಮಾಡೋಣ.
ಸರ್.